ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ, ಟೈಮ 5 ಗಂಟೆ ಆಗಿ ಒಂದು 20 ನಿಮಿಷ ಆಗಿರ್ಬೇಕ್ರಿ. ನಾನು ಒಂದು ಗ್ಲಾಸ್ ನೀರನ್ನು ಬಿಸಿ ಮಾಡ್ಕೊಂಡು ಕುಡಿದ್ಬಿಟ್ಟು ಈಗ ಯೋಗ ಸ್ಟಾರ್ಟ್ ಮಾಡಾಕಂತೀನಿ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಕಿಟಕಿ ತೆಗೆದು ಬಿಡಬೇಕು, ಇಲ್ಲಾಂದ್ರೆ ಫ್ಯಾನ್ ಹಚ್ಚಿರ್ತೀವಲ್ರಿ, ರಾತ್ರಿ ಬೆಳಗನ ಫುಲ್ ಹೀಟ್ ಆಗ್ತಾ ಇರ್ತೈತಿ. ಹಾಗಾಗಿ ನಾನು ಬೆಳಗ್ಗೆ ಈಗ ಬ್ಯಾಸ್ಗ್ಯಾಗ ಎದ್ದ ಕೂಡಲೇ ಕಿಟಕಿ ತೆಗೆದು ಬಿಡ್ತೀನಿ ನೋಡ್ರಿ, ತಣ್ಣ ಗಾಳಿ ಬರುತ್ತೆ. ಈಗ ಹೊರಗಡೆ ಪಕ್ಷಿಗಳು ಸೌಂಡ್ ಮಾಡಾಕತ್ತಿದ್ದ, ಅವಕ್ಕೂ ಸ್ವಲ್ಪ ಕಾಳು ಹಾಕಿಸಿಂದ ನೀರು ತುಂಬಿಟ್ಬಿಟ್ಟು ಜಳಕ ಎಲ್ಲ ಮುಗಿಸಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಇವತ್ತು ನಾಷ್ಟಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದು, ಭಾಳ ಮಸ್ತ್ ಬಂದಿತ್ತು ರೀ. ಅಂದ್ರೆ ಫಸ್ಟ್ ಟೈಮ್ ಮಾಡಿದ್ದು ಬೀಟ್ರೂಟ್ ಕರ್ಬೇವು ಪರೋಟ ಅನ್ಬೋದು ಅಥವಾ ಕಡ್ಲಿ ಹಿಟ್ಟಿನ ಪರೋಟ ಅನ್ಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿತ್ತು. ಅಂದ್ರೆ ಫಸ್ಟ್ ಟೈಮ ಟ್ರೈ ಮಾಡಿದ್ರಿ. ಈಗಿದ್ರೆ ಫಸ್ಟಿಗೆ ಕುಂಬಳಕಾಯಿ ಬೆನ್ಸಾಕಿಟ್ಬಿಟ್ಟು ಆಮೇಲೆ ಬೀಟ್ರೂಟ್ ಪರಾಟ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಏನು ಕೆಲಸ ಮಾಡ್ಬೇಕಂತ ಗೊತ್ತಾಗಂಗಿಲ್ಲ, ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ. ಯಾಕಂದರೆ ಟೈಮ್ನು ಕಮ್ಮಿ ಇರುತ್ತೆ, ನೀವಂತ ಮಾಡೋಕ್ಕೂ ಆಗಂಗಿಲ್ಲ. ಹಾಗಾಗಿ ಪಟ್ ಪಟ್ ಮಾಡಬೇಕಾಗುತ್ತೆ. ಹಾಗಾಗಿ ಪ್ಲ್ಯಾನ್ ಪ್ರಕಾರ ಮಾಡಿಬಿಟ್ರೆ ಜಲ್ದಿ ಆಗುತ್ತೆ. ಅದಕ್ಕಾಗಿ ಈಗ ನಾನು ಫಸ್ಟಿಗೆ ಕುಂಬಳಕಾಯಿನ ಕಟ್ ಮಾಡಿ ಕುದ್ಸಾಕೆ ಇಟ್ಬಿಟ್ಟು ಆಮೇಲೆ ಬೀಟ್ರೂಟ್ ಜ್ಯೂಸ್ ಕುಡಿದು ಆಮೇಲೆ ಬೀಟ್ರೂಟ್ ಪರಾಟ ಮಾಡ್ಕೊಳ್ಳೋದ್ರಿ. ಅಂದ್ರೆ ಅದು ನಾನು ಬೀಟ್ರೂಟ್ ಕಟ್ ಮಾಡಿ ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿದ ತಕ್ಷಣ ಅದನ್ನ ವೇಸ್ಟ್ ಮಾಡೋ ಬದಲು ಈ ರೀತಿ ಪರಾಟ ಮಾಡ್ಕೊಂಡು ತಿಂದರೆ ಭಾಳ ಮಸ್ತ್ ಆಗುತ್ತೆ. ಈಗಿದ್ರೆ ಫಸ್ಟಿಗೆ ಇದು ಕುಂಬಳಕಾಯಿ ಕಟ್ ಮಾಡಿಬಿಟ್ಟು ಕುದ್ಸಾಕಿಡೋಣ ಅಂತೇಳಿ ಇಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಮೊನ್ನೆ ರವಿವಾರ ತಂದಿದ್ದಿದ್ದು, ಸ್ವಲ್ಪ ಸೈಡಿಗೆ ಡ್ಯಾಮೇಜ್ ಆದ್ರಗತ್ಲೆ ಆಗಿತ್ತು, ಎಲ್ಲಿ ಹಾಳಾಗೋ ಆಗಿತ್ತು ಏನಂತ ಅನ್ಕೊಳಕತ್ತಿದ್ದೆ. ಇನ್ನೇನು ಕಟ್ ಮಾಡ್ಬೇಕಂದೆ ಆಗಲೇ ಇಲ್ಲ. ಇವತ್ತು ಫೈನಲಿ ಕಟ್ ಮಾಡಿಬಿಟ್ಟು ನೋಡೋಣ ಅಂತೇಳಿ ಕಟ್ ಮಾಡಿದೆ ನೋಡ್ರಿ. ಚಲೋ ಇತ್ತು, ಸ್ವಲ್ಪ ಡ್ಯಾಮೇಜ್ ಆದಂಗೆ ಆಗಿತ್ತು, ಆದ್ರೆ ಒಳಗಡೆ ಏನೂ ಆಗಿತ್ತಿಲ್ಲ ರೀ. ಅಂದ್ರೆ ಕುಂಬಳಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದ್ರಿ. ಮತ್ತು ಯಾರಿಗೆಲ್ಲ ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ, ಪಿತ್ತ ಆಗ್ತಾ ಇರ್ತೈತಲ್ಲ, ಏನು ತಿಂದರೂ ಬೆಳಗ್ಗೆ ಒಬ್ಬೊಬ್ರಿಗೆ ಪಿತ್ತನ ಜಾಸ್ತಿ ಆಕೈತ್ರಿ, ಮತ್ತು ಅದು ಡೈಜೆಷನ್ನೂ ಆಗಂಗಿಲ್ಲ. ಅವಾಗ ಏನು ಮಾಡ್ಬೇಕಂದ್ರೆ ಈ ರೀತಿ ಕುಂಬಳಕಾಯಿ ಆಗಲಿ ತರಕಾರಿ ಜಾಸ್ತಿ ತಿಂದಾಗ ಪಿತ್ತನೂ ಆಗಂಗಿಲ್ಲ ರೀ, ಮತ್ತು ಡೈಜೆಷನ್ ಪ್ರಾಬ್ಲಮ್ನೂ ಬರೋಂಗಿಲ್ಲ. ಕೆಲವೊಬ್ರು ಅಂತಾರೆ, ಏನಕ್ಕ ಬರೀ ಡೈಲಿ ಕುಂಬಳಕಾಯಿನೇ ತಿಂತೀರೇನಂತ ಹೇಳಿ. ಮತ್ತು ಡೈಲಿ ರೊಟ್ಟಿ ಚಪಾತಿ ತಿಂತೀವಿ, ಕುಂಬಳಕಾಯಿ ತಿಂದರೆ ಏನೋ ತಪ್ಪೂ ಇಲ್ಲ ರೀ. ಮತ್ತು ನೀವು ಅನ್ಬೋದು ಇದಕ್ಕೆಲ್ಲ ದುಡ್ಡು ಜಾಸ್ತಿ ಖರ್ಚಾಗುತ್ತೆ, ಮತ್ತು ನೀವು ವೇಸ್ಟ್ ಮಾಡ್ತೀರಿ, ಇಷ್ಟೆಲ್ಲ ಪ್ರಾಬ್ಲಮ್ ಹೇಳ್ತೀರಿ ಮತ್ತು ಅಂಥೇಳಿ. ಇದಕ್ಕೇನು ಜಾಸ್ತಿ ಅಮೌಂಟ್ ಏನು ಬೀಳಂಗಿಲ್ಲ ರೀ, 50ರಿಂದ 60 ರೂಪಾಯಿ ಅಥವಾ ಲಾಸ್ಟ್ 70-80 ರೂಪಾಯಿ ಒಳಗಡೆ ಬಂದುಬಿಡ್ತೈತಿ. ಇದ್ರ ವೇಟ್ ಒಂದು 4-5 ಕೆಜಿ ಮ್ಯಾಲೆ ಐತೆ ನೋಡಿರಿ. 4-5-6 ಸಲ ಆರಾಮ್ಸರಿ ಯೂಸ್ ಮಾಡ್ಕೋಬೋದು.
ಮತ್ತು ಇದನ್ನ ಬೆನೆಸಿ ತಿನ್ನಾಕ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗುತ್ತೆ. ಮತ್ತು ಇದನ್ನ ಬಳಸಿಬಿಟ್ಟು ಗಾರ್ಗಿ ಏನು ಮಾಡಿಕೊಡ್ತೀವಲ್ರಿ, ಅದನ್ನ ತೀರಾ ಅಂದ್ರೆ ಏನು ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ, ಮನೋಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗಾಗಿ ಗಾರ್ಗಿನೂ ಮಾಡಿಕೊಡ್ಬೇಕು ಮತ್ತು ನಮಗೂ ಆಗುತ್ತಂತ ನಾನು ತಂದಿದ್ದು ನೋಡಿರಿ. ಎಷ್ಟು 60ಏನೋ 50 ರೂಪಾಯಿ ಅಷ್ಟೇ ಕೊಟ್ಟಿದ್ದು. ಎಷ್ಟೋ ಕೊನೆ ದೊಡ್ಡದೈತಿ. ಈಗಂತೂ ಸೀಸನ್ ಇದ್ದಾಗ ಸ್ವಲ್ಪ ಜಾಸ್ತಿ ಅಂದ್ರೆ ಕಾಸ್ಟ್ಲಿ ಇರುತ್ತೆ ರೀ. ಈಗೇನು ಕಮ್ಮಿ ರೊಕ್ಕದಾಗೂ ಸಿಗುತ್ತೆ ಮತ್ತು ಜಾಸ್ತಿ ಬಂದಿರಲ್ಲ ರೀ, ಎಲ್ಲೋ ಒಬ್ರು ತಂದಿರ್ತಾರೆ ಅಷ್ಟೇ ರೀ. ಹಿಂಗಾಗಿ ಈಗಂತೂ ಯಾರೂ ಜಾಸ್ತಿ ತಿನ್ನಂಗಿಲ್ಲ, ಹಾಗಾಗಿ ಯಾರೂ ಒಯ್ಯಾಕೂ ಹೋಗಂಗಿಲ್ಲ. ನಾನು ಮಾತ್ರ ತಂದುಬಿಟ್ಟು ಯೂಸ್ ಮಾಡ್ತೀನಿ ನೋಡಿರಿ. ನೀವು 4 ರೊಟ್ಟಿ ತಿನ್ನೋದೇನು ಒಂದು ಪೀಸ್ ಕುಂಬಳಕಾಯಿ ತಿನ್ನೋದೇನು ಅಷ್ಟು ಇದು ಪ್ರೋಟೀನ್ ಫೈಬರ್ ಎಲ್ಲ ಇರ್ತೈತೆ ಅಂತ ಹೇಳ್ತಾರೆ. ನಾನು ಆಯುರ್ವೇದಿಕ್ ಡಾಕ್ಟ್ರ್ ಹೇಳಿದ್ದನ್ನು ಕೇಳಿದ್ದು ನೋಡಿರಿ. ಈಗ ಅದನ್ನ ಕಟ್ ಮಾಡಿ ಬೆನ್ಸಾಕೆ ಇಟ್ಟಿದ್ದೀನಿ. ಇನ್ನು ಅದನ್ನ ಕುಂಬಳಕಾಯಿ ಏನೈತೆ ಅಂದರೆ ಹಂಗೆ ಇಡಾಕೆ ಹೋಗಬಾರ್ದು, ಅದನ್ನ ಒಂದು ಈ ರೀತಿ ಬಟ್ಟೆ ಮುಚ್ಚಿ ಎತ್ತಿಟ್ಕೋಬೇಕು. ನಾವು ಫ್ರಿಜ್ ಒಳಗಾದ್ರೆ ಒಂದು ಮ್ಯಾಲೆ ಈ ರೀತಿ ಪ್ಲಾಸ್ಟಿಕ್ ಕವರ್ ಹಾಕಿ ಎತ್ತಿಟ್ಕೋಬೇಕು ನೋಡಿರಿ. ಇದು ಅಂತೂ ಫ್ರಿಜ್ ಒಳಗೆ ಇಡಂಗಿಲ್ಲ ಈ ಸದ್ಯ, ಅಂದ್ರೆ ಒಂದು ಸ್ವಲ್ಪ ಖಾಲಿ ಆದಮೇಲೆ ಎತ್ತಿಡಾಕೆ ಬರುತ್ತೆ. ಈಗ ನಾನು ಹೊರಗಡೆನೇ ಈ ರೀತಿ ಮ್ಯಾಲೊಂದು ಕಾಟನ್ ಬಟ್ಟೆ ಮುಚ್ಚಿ ಪ್ಲಾಸ್ಟಿಕ್ ಕವರ್ ಹಾಕಿ ಎತ್ತಿಡ್ತೀನಿ ನೋಡಿರಿ. ಇನ್ನಿದ್ರೆ ಅದು ಬೀಟ್ರೂಟ್ ಫಸ್ಟಿಗೆ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮತ್ತು ಇದನ್ನೇನಕ್ಕ ನೀವು ಇಷ್ಟೆಲ್ಲ ಡೈಲಿ ಖರ್ಚು ಮಾಡ್ತೀರಿ, ರೊಕ್ಕ ಜಾಸ್ತಿ ಆಕ್ಕೈತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಕೆಲವೊಬ್ರು ಅಂತಾರೆ, ಅದಕ್ಕಂತ ಹೇಳಾಕತ್ತಿದ್ದೆ ಅಷ್ಟೇ ರೀ. ಬೆಳಗ್ಗೆ ಒಂದು ಕಪ್ ಚಹಾ ಮತ್ತು ಒಂದು 4-5 ಬಿಸ್ಕೆಟ್ ತಿಂದುಬಿಟ್ರೆ ನಿಮ್ಗೆ ಎಷ್ಟು ದುಡ್ಡು ಖರ್ಚಾಗ್ಬೋದು ನೀವೇ ವಿಚಾರ ಮಾಡಿರಿ. ಈ ಬೀಟ್ರೂಟ್ಗೆ ನಾನು 10 ರೂಪಾಯಿ ಕೊಟ್ಟಿದ್ದು. ಇದನ್ನ ಬಳಸಿಬಿಟ್ಟು ನಮ್ಗೆ ಜ್ಯೂಸ್ನೂ ರೆಡಿ ಮಾಡ್ಕೊತೀವಿ ಮತ್ತು ಪರಾಟನೂ ಮಾಡ್ತೀವಿ. ಮತ್ತು ಇದರಿಂದ ನಮ್ಗೆ ಎಷ್ಟು ಹೆಲ್ತ್ ಬೆನಿಫಿಟ್ ಐತಿ ನೀವೇ ವಿಚಾರ ಮಾಡಿರಿ. ಅಂದ್ರೆ ಡೈಲಿ ಈಗ ಆಲ್ಮೋಸ್ಟ್ 90% ಜನ ಬೆಳಗ್ಗೆ ಎದ್ದ ಕೂಡಲೇ ಕಾಫಿನೋ ಚಾನೋ ಮತ್ತು ಬಿಸ್ಕೆಟ್ ತಿನ್ನೋದು, ಬ್ರೆಡ್ ಟೋಸ್ಟ್ ಎಲ್ಲರೂ ತಿಂತಾರೆ. ನಾವು ಮಾತ್ರ ತಿನ್ನಕ್ಕೆ ಹೋಗಂಗಿಲ್ಲ ರೀ. ಅಂದ್ರೆ ಪೂರ್ತಿ ಬಿಟ್ಟಿವಿ ಅಂತ ಹೇಳಂಗಿಲ್ಲ, ವಾರದಾಗ ಒಂದು ಸಲ 15 ದಿವ್ಸಿಗೆ ಒಂದು ಸಲ ತಿನ್ಬೋದು. ಡೈಲಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ರಿ. ಮತ್ತು ಅದು ದುಡ್ಡು ಜಾಸ್ತಿ ಖರ್ಚಾಗುತ್ತೆ ಮತ್ತು ಅದರಿಂದ ನಮ್ಗೆ ಯಾವುದೇ ಹೆಲ್ತ್ ಬೆನಿಫಿಟ್ ಅನ್ನೋದು ಒಂಚೂರು ಇರಂಗಿಲ್ಲ ರೀ. ಆದಷ್ಟು ಇನ್ನಷ್ಟು ಹೆಲ್ತ್ ಹಾಳಾಗುತ್ತೆ, ಆದ್ರೂ ನಾವು ಬಿಡಂಗಿಲ್ಲ ರೀ, ತಿಂತಾನೆ ಇರ್ತೀವಿ. ಚಹಾ, ಬಿಸ್ಕೆಟ್, ಕಾಫಿ ಏನಾದರೂ ಒಂದು ಈ ರೀತಿ ಬೆಳಗ್ಗೆ ನಮ್ಗೆ ಹೆಲ್ತಿಗೆ ಯಾವುದು ಅದು ಸರಿ ಇಲ್ಲಲ್ಲ ಅದನ್ನೇ ತಿಂತಾ ಇರ್ತೀವಿ. ಈಗ ಆಲ್ಮೋಸ್ಟ್ ಜನ ಹಾಗೆ ಮಾಡ್ತಾರೆ. ಈ ರೀತಿ ಜ್ಯೂಸ್ ಕುಡಿಯೋದ್ರಿಂದ ಹೆಲ್ತ್ನೂ ಚಲೋ ಇರುತ್ತೆ ಮತ್ತು ದುಡ್ಡು ಅಂದ್ರೆ ರೊಕ್ಕನೂ ಜಾಸ್ತಿ ಖರ್ಚಾಗಂಗಿಲ್ಲ ರೀ. ಒಂದು ಕಪ್ ಕಾಫಿಗೆ ಮತ್ತು ಒಂದು ಪ್ಯಾಕೆಟ್ ಬಿಸ್ಕೆಟ್ಗೆ ಎಷ್ಟು ರೊಕ್ಕ ಖರ್ಚಾಗುತ್ತೋ ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ಖರ್ಚಾಗುತ್ತೆ. ನನ್ನ ಅಭಿಪ್ರಾಯ, ನಿಮ್ಗೆ ಅನ್ಸಿದ್ದನ್ನು ನೀವು ಹೇಳ್ಬೋದು. ನನಗೆ ಈ ರೀತಿ ಅನ್ಸುತ್ತೆ ನೋಡಿರಿ. ನಾನು 10 ರೂಪಾಯಿ ಕೊಟ್ಟು ಇದು ಬೀಟ್ರೂಟ್ ತಂದಿದ್ದು. ಇದನ್ನ ಬಳಸಿಬಿಟ್ಟು ನಾನು ಜ್ಯೂಸ್ನು ಮಾಡ್ಕೊತೀನಿ ಮತ್ತು ಪರಾಟನೂ ಮಾಡ್ತೀನಿ. ನನ್ನ ಆರೋಗ್ಯ ಅಷ್ಟೇ ಅಲ್ಲದೆ ಮನೆ ಮಂದಿ ಆರೋಗ್ಯ ಎಲ್ಲನೂ ಚಲೋ ಇರ್ತೈತಿ. ಬೀಟ್ರೂಟ್ ತಿನ್ನೋದ್ರಿಂದ ರಕ್ತನೂ ಹೆಚ್ಚಾಗುತ್ತೆ ಮತ್ತು ಹಾರ್ಟಿಗೂ ಒಳ್ಳೇದು ರೀ. ಅಂದರೆ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ, ಅಂದ್ರೆ ಕಲರ್ ನೋಡಿಬಿಟ್ಟು.
ಆದ್ರೆ ಬೀಟ್ರೂಟ್ ಮಾತ್ರ ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡಿರಿ. ವಾರದಾಗ ಒಂದು ಸಲ ಅಥವಾ ಎರಡು ಸಲ ಜ್ಯೂಸ್ ಕುಡಿಯೋದು ಮತ್ತು ಇದ್ರದ್ದು ಯಾವುದಾದ್ರೂ ಅಡುಗೆ ಮಾಡಿಕೊಂಡು ತಿನ್ಬೋದು ನೋಡಿರಿ. ಪಲ್ಯ ಮಾಡ್ಬೋದು, ಕೋಸಂಬರಿ ಮಾಡ್ಬೋದು, ಮತ್ತು ಯಾವುದೂ ಇಷ್ಟ ಇಲ್ಲ ಅಂದ್ರೆ ರುಬ್ಬಿ ಬಿಟ್ಟು ಚಪಾತಿ ಹಿಟ್ಟನಾಗ ಹಾಕಿಬಿಟ್ಟು ಚಪಾತಿ ಮಾಡ್ಕೋಬೋದು. ಕಲರು ಚಲೋ ಇರುತ್ತೆ ಮತ್ತು ತಿನ್ನೋಕ್ಕೂ ರುಚಿ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ನೋಡಿರಿ. ನನಗೆ ಅನ್ಸಿದ್ದನ್ನು ನಾನು ಹೇಳ್ತಿರ್ತೀನಿ ಮತ್ತು ನನಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಖಂಡಿತ ಟ್ರೈ ಮಾಡಿರಿ. ಎಲ್ಲರೂ ಬದಲಾಗ್ತಾರಂತ ಅನ್ನೋಕ್ಕಾಗಂಗಿಲ್ಲ, ಒಬ್ಬರಾದ್ರೂ ನೋಡಿಬಿಟ್ಟು ಮಾಡಿ ತಿಂದುಬಿಟ್ರೆ ಅದನ್ನೇ ನನಗೆ ದೊಡ್ಡ ಖುಷಿ ನೋಡಿರಿ. ಇತ್ತೀಚೆಗೆ ಅಂತೂ ಎಲ್ಲರೂ ಹೊರಗಡೆ ತಿನ್ನಕ್ಕನೇ ಇಷ್ಟಪಡ್ತಾರೆ. ಈಸಿಯಾಗಿ ಸಿಗ್ತೈತಿ ಮತ್ತು ಎಲ್ಲನೂ ಬಾಯಿಗೆ ರುಚಿ ಕೊಡ್ತೈತಲ್ರಿ, ನೋಡೋಕ್ಕೂ ಚಲೋ ಇರುತ್ತೆ. ಅವ್ರು ಹೆಂಗೆ ಮಾಡ್ತಾರೋ ಏನೋ ಅದು ವಿಚಾರ ಮಾಡೋಂಗಿಲ್ಲ. ಒಟ್ಟು ತಾಟೊಳಗೆ ಬಂದ ತಕ್ಷಣ ನೋಡೋಕೆ ಚಲೋ ಇರುತ್ತಲ್ಲ, ಸುಮ್ಮನೆ ತಿಂದ್ಬಿಟ್ಟು ಬಂದ್ಬಿಡೋದಾಗುತ್ತೆ. ಮತ್ತು ಅದು ಹಿಂದಿಗಡೆ ಡೈಜೆಷನ್ ಆಗಲ್ಲ, ಹೊಟ್ಟೆ ಸರಿ ಇಲ್ಲ, ಹೊಟ್ಟೆ ನೋವು ಬಂತ ಅಂದ್ಕೊಂತ ಕುಂತು ಬಿಡೋದಾಗುತ್ತೆ. ಅದಕ್ಕಿಂತ ಬೆಸ್ಟ್ ತರಕಾರಿ ಮತ್ತು ಸೊಪ್ಪು ಮನೆಯೊಳಗೆ ಕಾಳು ಕಡಿ ಎಲ್ಲ ಬಳಸಿಬಿಟ್ಟು ಅಡುಗೆ ಮಾಡ್ಕೊಂಡು ತಿಂದ್ರೆ ಬೆಸ್ಟ್ ನೋಡಿರಿ. ಅವಾಗೆಲ್ಲ ಎಷ್ಟು ಒಂದೊಂದು ಬುಟ್ಟಿಗಟ್ಟಲೆ ತಿಂತಿದ್ರು, ಆದ್ರೂ ಅವ್ರಿಗೆ ಯಾವುದೇ ಹೊಟ್ಟೆ ನೋವಾಗಲಿ ಡೈಜೆಷನ್ ಪ್ರಾಬ್ಲಮ್ ಇರ್ತಿದ್ದಿಲ್ಲ. ಇತ್ತೀಚೆಗೆ ಒಂದಿಷ್ಟೋ ಅಷ್ಟೋ ತಿಂದ್ಕಿಂದ ಹೊಟ್ಟೆನೇ ಸರಿ ಇಲ್ಲ, ಡೈಜೆಷನ್ ಆಗಲ್ಲ ಅಂತಾರೆ. ಅಂದ್ರೆ ಅದು ಹೊರಗಡೆಯಿಂದ ಮೈದಾ ಮತ್ತು ಕೆಮಿಕಲ್ ಎಲ್ಲ ಹಾಕಿಬಿಟ್ಟು ಮಾಡಿ ಕೊಡ್ತಾರೆ, ಅದನ್ನ ತಿಂದ್ಬಿಟ್ಟು ಆ ರೀತಿ ಆಗುತ್ತೆ ನೋಡಿರಿ. ಮನೆಯೊಳಗೆ ಕಮ್ಮಗೆ ರೊಟ್ಟಿ ಪಲ್ಯ ಯಾವುದೋ ತರಕಾರಿ ಹಾಕಿಬಿಟ್ಟು ಚಲೋತ್ನಾಗ ಮಾಡ್ಕೊಂಡು ತಿಂದ್ರೆ ಬೆಸ್ಟ್ ನೋಡಿರಿ. ಈಜಿನೂ ಡೈಜೆಷನ್ ಆಗುತ್ತೆ ಮತ್ತು ಯಾವುದು ಹೊಟ್ಟೆ ನೋವು ಬರೋಂಗಿಲ್ಲ ನೋಡಿರಿ. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇತ್ತೀಚೆಗೆ ಮಕ್ಕಳಿಗಂತೂ ಬರೀ ರಕ್ತ ಕಮ್ಮಿ ಆಗೋದು ಮತ್ತು ಸುಸ್ತಾಗೋದು ಅಂತ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಹೊರಗಡೆದು ತಿನ್ನೋದ್ರಿಂದನೇ ಹಂಗೆ ಆಗುತ್ತೆ ನೋಡಿರಿ. ಯಾವುದೋ ತರಕಾರಿ ತಿನ್ನಂಗಿಲ್ಲ ಮಕ್ಕಳು, ಹಾಗಾಗಿ ಆ ರೀತಿ ಪ್ರಾಬ್ಲಮ್ ಬರುತ್ತೆ. ಆದಷ್ಟು ಮಕ್ಕಳಿಗೆ ತರಕಾರಿ ಹಾಕಿಬಿಟ್ಟು ಅಡುಗೆ ಮಾಡಿ ಕೊಡೋದು ಬೆಸ್ಟ್ ನೋಡಿರಿ. ನಾನಂತೂ ನನ್ನ ಮಕ್ಕಳಿಗೆ ಸಣ್ಣವರಿದ್ದ ಹಿಡ್ಕೊಂಡಷ್ಟೇ ಚಹಾ ಬಿಸ್ಕೆಟ್ ಜಾಸ್ತಿ ಕೊಟ್ಟೇ ಇಲ್ಲ ನೋಡಿರಿ. ಯಾವಾಗೋ ಒಂದು ಸಲ ಕೊಡ್ತಾ ಇರ್ತೀನಿ, ಅಂದ್ರೆ ಆಸೆ ಇರುತ್ತಲ್ಲ, ಒಂದು ಸಲ ತಿನ್ಬೋದು. ಡೈಲಿ ಮಾತ್ರ ಚಹಾ ಬಿಸ್ಕೆಟ್ ತಿನ್ನೋಕ್ಕೂ ಹೋಗಂಗಿಲ್ಲ ರೀ. ಬೆಳಗ್ಗೆ ನಮ್ಮ ಮನ್ಯಾಗ ಯಾರೂ ಚಾನೂ ಕುಡಿಯೋಕೆ ಹೋಗಂಗಿಲ್ಲ. ಬೆಳಗ್ಗೆ 8, 8:30ಗೆಲ್ಲ ನಮ್ಮದು ಊಟ ಅಥವಾ ನಾಷ್ಟ ಮುಗಿದು ಬಿಡ್ತೈತ್ರಿ. ಹಿಂಗಾಗಿ ಚಹಾ ಕುಡಿಬೇಕಂತನೂ ಅನ್ಸಂಗಿಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಚಹಾ ಕುಡಿದ್ಬಿಟ್ರೆ ಹಸಿನೂ ಆಗಂಗಿಲ್ಲ ರೀ. ಅದಕ್ಕಾಗಿ ಬೆಳಗ್ಗೆ ನಾಷ್ಟ ಅಥವಾ ಊಟ ಮಾಡೋದು ಬೆಸ್ಟ್ ನೋಡಿರಿ. ಅವಾಗೆಲ್ಲ ಹಾಗೆ ಮಾಡ್ತಿದ್ರು, ಇತ್ತೀಚೆಗೆ ಚಹಾ ಕುಡಿಯೋದು ಸ್ವಲ್ಪ ಜಾಸ್ತಿನೇ ಆಗೈತಿ. ಹಾಗಾಗಿ ಚಹಾ ಬಿಟ್ಟಷ್ಟು ಒಳ್ಳೇದು ನೋಡಿರಿ. ಈಗ ನಾನು ಪರಾಠ ಮಾಡ್ಬೇಕಂತ ಬೀಟ್ರೂಟ್ದು ಪೇಸ್ಟ್ ಇತ್ತಲ್ರಿ, ಅದಕ್ಕೆ ಗೋಧಿ ಹಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗ ಕಲಸಿ ಒಂದು 15-20 ನಿಮಿಷ ಇಟ್ಟು ಪರಾಠ ಮಾಡ್ಕೊಳಕ್ಕೆ ಬರುತ್ತೆ ನೋಡಿರಿ. ನೀರೇನು ಹಾಕಕ್ಕೆ ಹೋಗಿಲ್ಲ, ಅದೇ ಪೇಸ್ಟ್ ಒಳಗೆ ಜಾಸ್ತಿ ನೀರು ಇರುತ್ತಲ್ಲ, ಹಾಗಾಗಿ ನೀರೇನು ಹಾಕಕ್ಕೆ ಹೋಗಿಲ್ಲ ರೀ. ಜ್ಯೂಸ್ ಮಾಡಿ ಕುಡಿಯೋಕೆ ಇಷ್ಟ ಇಲ್ಲ ಅಂದ್ರೂ ಬೀಟ್ರೂಟನ್ನು ಕಟ್ ಮಾಡಿಬಿಟ್ಟು ಅದನ್ನ ಮಿಕ್ಸರ್ಗೆ ಹಾಕಿ ರುಬ್ಬಿ ಈ ರೀತಿ ಗೋಧಿ ಹಿಟ್ಟು ಹಾಕಿ ಕಲಸಿಬಿಟ್ಟು ಮಕ್ಕಳಿಗೆ ಚಪಾತಿ ಅಥವಾ ಪರಾಠ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಪನ್ನೀರ್ ಮತ್ತು ಚೀಸ್ ಹಾಕಿಬಿಟ್ಟು ಪರಾಠ ಮಾಡಿ ಕೊಡೋದು ಬೆಸ್ಟ್ ನೋಡಿರಿ. ನಾನು ಈಗ ಹಿಟ್ಟನ್ನು ಕಲಿಸ್ಬಿಟ್ಟು ಎತ್ತಿ ಇಟ್ಟಿದ್ದೀನಿ ರೀ. ಇನ್ನದು ಅದಕ್ಕೊಂದು ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು. ಕಡ್ಲಿ ಹಿಟ್ಟು ಕರ್ಬೇವು ಹಾಕಿಬಿಟ್ಟು ರೆಡಿ ಮಾಡಿ ಮಾಡ್ತೀನಿ. ಫಸ್ಟಿಗಿದ್ರೆ ನಮ್ಮ ಮನೆಯವ್ರಿಗೆ ಕುಂಬಳಕಾಯಿ ಸಂಗಟ ಅದು ಹಾಲು ಬೆಲ್ಲ ಹಾಕೊಂಡು ತಿನ್ನೋಕೆ ಬೆಲ್ಲ ಬೇಕಾಗಿತ್ತು ರೀ. ಹಾಗಾಗಿ ಬೆಲ್ಲನ ಕುಟ್ಟಿಟ್ರಾಯ್ತಂತ ಕುಟ್ಟಾಕತ್ತೀನಿ ನೋಡಿರಿ. ಇದೊಂದು ದೊಡ್ಡ ಕೆಲಸನೇ ನನಗೆ ಬೆಲ್ಲ ಕುಟ್ಟಿಡೋದು ನೋಡಿರಿ. ನಮಗೆ ಸ್ವಲ್ಪ ಜಾಸ್ತಿನೇ ಬೆಲ್ಲ ಬೇಕಾಗುತ್ತೆ, ಅಂದ್ರೆ ಸ್ವೀಟ್ನೂ ಜಾಸ್ತಿ ತಿಂತೀವಿ ಮತ್ತು ಯಾವುದೇ ಅಡುಗೆಗೆ ಸ್ವಲ್ಪ ಬೆಲ್ಲ ಮತ್ತು ಹಾಕ್ತೀವಲ್ರಿ. ಹಾಗಾಗಿ ಇವತ್ತು ಸ್ವಲ್ಪ ಜಾಸ್ತಿನೇ ತಂದಿದ್ದು, ಅದಕ್ಕನ ಕುಟ್ಬಿಟ್ಟು ಡಬ್ಬಿಗೆ ಹಾಕಿ ಎತ್ತಿಟ್ರಾಯ್ತು. ಸ್ವಲ್ಪ ಸ್ವಲ್ಪ ಅದನ್ನ ಮುರ್ಕೊಳಕ್ಕೂ ಬರಂಗಿಲ್ಲಲ್ರಿ. ಅದಕ್ಕಾಗಿ ಒಂದೇ ಸಲಕ್ಕನ ಈ ರೀತಿ ಒಂದು ಅರ್ಬಿ ಒಳಗೆ ಹಾಕಿ ಕುಟ್ಟಿಟ್ರೆ ಯೂಸ್ ಮಾಡೋಕೆ ಈಜಿ ಆಗುತ್ತಂತ ಅದನ್ನೆಲ್ಲ ತೆಗೆದ್ಬಿಟ್ಟು ಕುಟ್ಟಿ ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ ನೋಡಿರಿ. ಈಗ ನಾನು ಒಂದು ಅದು ಡಿಫ್ರೆಂಟಾಗಿ ಪರಾಟ ಮಾಡ್ತೀನಂತ ಅಂದಿದ್ದೆ ಅಲ್ರಿ ಕರ್ಬೇವ್ದು. ಅದನ್ನ ಫಸ್ಟಿಗಿದ್ರೆ ಒಂದು ಹಿಡಿಯಷ್ಟು ಕರ್ಬೇವು ಸೊಪ್ಪು, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಾಕಿಬಿಟ್ಟು ಪೇಸ್ಟನ್ನು ರೆಡಿ ಮಾಡ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಜಾಸ್ತಿ ಕರ್ಬೇವು ಹಾಕಬೇಕು. ಕರ್ಬೇವು ತಿನ್ನೋದು ಕೂದಲಿಗೆ ಮತ್ತು ಸ್ಕಿನ್ಗೆ ಒಳ್ಳೇದಲ್ರಿ. ಮಕ್ಕಳಿಗಂತೂ ಅಡುಗೆಗೆ ಕರ್ಬೇವು ಹಾಕಿಬಿಟ್ರೆ ಅದು ಎಲ್ಲ ಎತ್ತಿನೇ ಇಟ್ಬಿಡ್ತಾರೋ, ತಿನ್ನಂಗಿಲ್ಲ. ಈ ರೀತಿ ಮಾಡಿಕೊಟ್ರೆ ಬೆಸ್ಟ್ ನೋಡಿರಿ. ಈಗ ನಾನು ಅದನ್ನ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಗ್ಗರ್ಣೆಗಿದ್ರೆ ಒಂದು 2 ಚಮಚದಷ್ಟು ಎಣ್ಣೆ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೀನಿ ರೀ. ಹಾಕಿಬಿಟ್ಟು ಅದು ಏನು ಪೇಸ್ಟ್ ಮಾಡಿ ಇಟ್ಟಿದ್ದೆಲ್ಲ ಕರ್ಬೇವು ಮತ್ತು ಮೆಣಸಿನ್ಕಾಯಿ ಹಾಕಿದ್ದು ಪೇಸ್ಟ್ ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಅದು ಎಣ್ಣೆ ಒಳಗೆ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಈ ರೀತಿ ರೆಡಿ ಮಾಡಿ ನೀವು ಒಂದು ವಾರ ತನಕ ಇಟ್ಕೊಂಡು ಮಾಡ್ಬೋದು ಪರಾಠ ರೀ. ಅಂದರೆ ಡಿಫ್ರೆಂಟ್ ಟೈಪ್ನು ಮಾಡ್ಕೋಬೋದು. ಈಗ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದು ಹಸಿ ವಾಸನೆ ಹೋದ್ಮೇಲೆ ರೀ ಅದಕ್ಕೆ ಸ್ವಲ್ಪ ಮಸಾಲೆಗಳನ್ನು ಹಾಕ್ತೀನಿ. ಅಂದರೆ ಧನಿಯಾ ಪುಡಿ ಮತ್ತು ಗರಂ ಮಸಾಲಾನ ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಬೋದು ಗರಂ ಮಸಾಲ ಮತ್ತು ಧನಿಯಾ ಪುಡಿ ರೀ. ಇದ್ದಿದ್ದಿಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರು ನಡೀತೈತಿ. ನನ್ನ ಕಡೆ ಇತ್ತಂತ ನಾನು ಹಾಕಿದ್ದೀನಿ ರೀ. ಧನಿಯಾ ಯೂಸ್ ಮಾಡೋದು ಬೆಸ್ಟ್ ನೋಡಿರಿ, ತಂಪೂ ಆಗುತ್ತೆ ದೇಹಕ್ಕೆ. ಈಗ ನಾನು ಒಂದು ಸ್ವಲ್ಪ ಗರಂ ಮಸಾಲ ಮತ್ತು 1.5 ಚಮಚದಷ್ಟು ಧನಿಯಾ ಪುಡಿ, ಒಂದೆರಡು ದೊಡ್ಡ ಚಮಚದಷ್ಟು ಕಡ್ಲಿ ಹಿಟ್ಟು ಹಾಕಿದ್ದೀನಿ ರೀ. ಇದೇ ಪರಾಠ ಮಾಡ್ಕೊಳಕ್ಕೆ ಸ್ಟಫಿಂಗನ್ನು ರೆಡಿ ಮಾಡ್ಕೊಳಕತ್ತಿದ್ದು. ಕಡ್ಲಿ ಹಿಟ್ಟು ಬಳಸ್ಬಿಟ್ಟು ಮಾಡಿಬಿಟ್ರೆ ಪ್ರೋಟೀನು ಸಿಗುತ್ತಲ್ರಿ ಸಪ್ರೇಟಾಗಿ. ಮತ್ತು ನನ್ನ ಮಗನಿಗೆ ಅದು ಕಡ್ಲಿ ಹಿಟ್ಟಿಂದ ಚಪಾತಿ ಮಾಡಿಕೊಡೋಕ್ಕಿಂತ ಈ ರೀತಿ ಮಾಡ್ರೈತಂತ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಅದ್ರೊಳಗನ ಅದು ಸ್ಟಫ್ ಮಾಡಿಬಿಟ್ಟು ಮಾಡ್ಬೇಕಂತೇಳಿ ಈಗ ಕಡ್ಲಿ ಹಿಟ್ಟು ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕ್ರಿ. ಅಂದ್ರೆ ಸಣ್ಣ ಉರಿ ಒಳಗೆ ನೀರು ಗೀರು ಏನೂ ಹಾಕಕ್ಕೆ ಹೋಗಬಾರ್ದು. ಮತ್ತು ಸ್ವಲ್ಪ ಅಮ್ಚೂರು ಪುಡಿ ಹಾಕಿದ್ದೀನಿ ರೀ, ಹುಳಿ ಆಗಲಿ ಸ್ವಲ್ಪ ಅಂತೇಳಿ. ಈಗ ನಾನು ಅದೆಲ್ಲ ಚಲೋತ್ನಾಗೆ ಒಂದು 2-3 ನಿಮಿಷ ಹುರ್ಕೊಂಡಿದ್ದೀನಿ ರೀ. ಈ ರೀತಿ ಅದನ್ನ ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕು. ಈ ರೀತಿ ಮಾಡಿ ನೀವು ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಅದನ್ನ ನಮಗೆ ಬೇಕಂದಾಗ ಯೂಸ್ ಮಾಡ್ಕೋಬೋದು ನೋಡಿರಿ. ಈಗ ಅದನ್ನ ರೆಡಿ ಮಾಡಿ ಇಟ್ಬಿಟ್ಟು ಒಂದು ಟೊಮೆಟೊ ಪಲ್ಯ ಆದರೂ ಅನ್ಬೋದು, ಟೊಮೆಟೊ ಗೊಜ್ಜಾದರೂ ಅನ್ಬೋದು, ಭಾಳ ಮಸ್ತ್ ಆಗುತ್ತೆ ರೀ. ತನುಗ ಮನುಗ ಭಾಳ ಇಷ್ಟ ಆಗುತ್ತೆ. ಚಪಾತಿಗಾಗಲಿ ರೊಟ್ಟಿಗೆ ಅನ್ನಕ್ಕೂ ಇಷ್ಟಪಟ್ಟು ತಿಂತಾರೆ. ಅದನ್ನ ರೆಡಿ ಮಾಡಾಕಂತೀನಿ ನೋಡಿರಿ.
ಒಂದು ಐದಾರು ಟೊಮೆಟೊನ ಮಿಕ್ಸರ್ಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ತಿಂದರೆ, ಕಟ್ ಮಾಡಿ ಹಾಕಿಬಿಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲ. ಹಾಗಾಗಿ ನಾನು ಮಿಕ್ಸರ್ಗೆ ಹಾಕಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಗ್ಗರಣೆಗೆ ಸ್ವಲ್ಪ ಜೀರಿಗೆ ಮತ್ತು ಕರಿಬೇವು ಸೊಪ್ಪು ಮತ್ತು ಕುಟ್ಟಿದ್ದ ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿರಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ರುಚಿನೂ ಜಾಸ್ತಿ ಆಗುತ್ತೆ. ಈಗ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಅರಶಿನ ಪುಡಿ, ಖಾರದ ಪುಡಿ ಮತ್ತು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ಎಣ್ಣೆ ಒಳಗೆ ರೀ. ಈ ರೀತಿ ಮಾಡಿಬಿಟ್ರೆ ಇದು ಅನ್ನಕ್ಕಾಗಲಿ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ನಡಿತೈತೆ ನೋಡ್ರಿ. ಮಕ್ಕಳಿಗಂತೂ ಇದು ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಈಗಂತೂ ಟೊಮೆಟೊ ರೇಟ್ ಕಮ್ಮಿನೇ ಐತಿ, ಮಾಡಿ ಕೊಡ್ರಿ ಒಂದ್ಸಲ, ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ನನಗೂ ಇಷ್ಟ ಆಗುತ್ತೆ ನೋಡ್ರಿ. ಈಗ ಅದು ಪೇಸ್ಟ್ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 4-5 ನಿಮಿಷ ಬೆನ್ಸ್ಕೋಬೇಕು ನೋಡ್ರಿ. ಬೆನ್ಸ್ಕೊಂಬಿಟ್ರೆ ಕಲರು ಚೇಂಜ್ ಆಗುತ್ತೆ ರೀ. ಅವಾಗ ಈ ರೀತಿ ಆಗುತ್ತೆ. ಅದಕ್ಕೆ ಬೇಕಂದ್ರೆ ಸ್ವಲ್ಪ ಶೇಂಗದ ಪುಡಿ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತ್ರಿ. ನಮಗೆ ಇಷ್ಟ ಆಗುತ್ತಂತೇಳಿ ನಾನು ಸ್ವಲ್ಪ ಶೇಂಗದ ಪುಡಿ ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಟೊಮೆಟೊ ಪಲ್ಯ ರೆಡಿ ಐತೆ ನೋಡಿರಿ. ನನ್ನ ಮಕ್ಕಳು ಟೊಮೆಟೊ ಪಲ್ಯ ಅಂತಾರೆ, ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ ರೀ. ಮತ್ತು ಅವ್ರಿಗೆ ಇಷ್ಟನೂ ಆಗುತ್ತೆ. ಮತ್ತು ಒಂದು ಚಪಾತಿ ಜಾಸ್ತಿನೇ ತಿಂತಾರೆ ಈ ರೀತಿ ಟೊಮೆಟೊ ಪಲ್ಯ ಇದ್ಬಿಟ್ರೆ. ಈಗ ನಾನು ಅದನ್ನೇ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಇನ್ನು ಫಾಸ್ಟಾಗೆ ಪರಾಟನ ರೆಡಿ ಮಾಡ್ಕೋಬೇಕು. ನಮ್ಮ ಮನೆಯವ್ರ ಊಟ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಅಂದ್ರೆ ಕುಂಬಳಕಾಯಿ ಹಾಲು ತಿಂತೀನಂತ ಕುಂಬಳಕಾಯಿನ ಅದನ್ನ ಮ್ಯಾಲಿನ ಸಪ್ಪೆಲ್ಲ ಬಿಡಿಸ್ಕೊಳಕತ್ತಿದ್ರು. ಹಾಗಾಗಿ ಪಟ್ ಪಟ್ ಅಂತ ಇನ್ನು ರೆಡಿ ಮಾಡ್ಕೋಬೇಕ್ರಿ. ಅದನ್ನೇ ಅನ್ನಕತ್ತಿದ್ದೆ, ಸ್ವಲ್ಪರೇ ಹೇಳ್ಬೇಕಿಲ್ಲ, ನಾನೇ ಹಾಕಿ ಕೊಡ್ತೀನಿ, ತಾವೇ ಹಾಕೊಳಕತ್ತಾರ, ಪುರ್ಸತ್ತಿಗೆ ಇಲ್ಲ ಅಂತ. ಹಂಗೆ ಆಗುತ್ತೆ ನೋಡ್ರಿ. ಬೆಳಗ್ಗೆ ಗಡಿಬಿಡಿ ಅಂದ್ರೆ ಸ್ವಲ್ಪ ತಲೆನೂ ಬಿಸಿ ಆಗುತ್ತೆ. ಅಂದ್ರೆ ಈಗ ಟೈಮ 8 ಗಂಟೆ ಆಗಿ ಒಂದು 15-20 ನಿಮಿಷ ಆಗಿರಬೇಕು. ಈಗ ಸ್ಟಾರ್ಟ್ ಆಗೈತಿ. ಈಗ ಅವರು ಕುಂಬಳಕಾಯಿ ಹಾಲು ಬೆಲ್ಲ ಹಾಕ್ಕೊಂಡು ತೊಗೊಂಡು ಹೋದರು. ಅವರು ಅದನ್ನ ತಿಂದು ಬರೋಟ್ಟಿಗೆ ಈ ಕಡೆ ನಾನು ಪರಾಠನ ರೆಡಿ ಮಾಡ್ಕೋಬೇಕು ನೋಡಿರಿ. ಯಾವಾಗಲೂ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದು ಕೂಡಲೇ ಎಷ್ಟು ಗಡಿಬಿಡಿನೇ ಇರುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ. ಈಗಿದ್ರೆ ಅದನ್ನ ಏನು ಬೀಟ್ರೂಟ್ ಹಿಟ್ಟು ಕಲಸಿ ಇಟ್ಟಿದ್ದೆ ಅಲ್ರಿ, ಅದನ್ನ ಒಂದು ಸಲ ಎಣ್ಣೆ ಹಚ್ಚಿ ಮಿದ್ಕೊಂಬಿಟ್ಟು ಈ ರೀತಿ ಹೋಳ್ಗೆ ಯಾವ ರೀತಿ ಮಾಡ್ಕೊತೀವಲ್ಲ ಅದೇ ರೀತಿ ಒಂದು ಬೌಲ್ ಥರ ಮಾಡ್ಕೊಂಬಿಟ್ಟು ಹಿಟ್ಟಿಂದು ಇದೇನು ಕಡ್ಲೆ ಹಿಟ್ಟು ಮತ್ತು ಕರ್ಬೇವು ಪೇಸ್ಟ್ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀವಲ್ಲ ಅದನ್ನ ಹಾಕಿಬಿಟ್ಟು ಈ ರೀತಿ ಹೋಳ್ಗೆ ಥರ ಲಟ್ಟಿಸ್ಕೋಬೇಕು ನೋಡಿರಿ. ಇದಕ್ಕೆ ಬೇಕಂದ್ರೆ ನೀವು ಪನ್ನೀರ್ ಅಥವಾ ಚೀಸನ್ನ ಹಾಕಿಬಿಟ್ಟು ಮಾಡಿಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ ನೋಡಿರಿ. ಈಗ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ, ಎಷ್ಟು ಮಸ್ತಾಗಿ ಬರಾಕತ್ತಾವ. ಭಾಳ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಒಳಗೆ ಸ್ಟಫಿಂಗ್ ಇರುತ್ತಲ್ಲ. ಮೀಡಿಯಮಾಗಿ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಎರಡು ಸೈಡ್ ಬೆನ್ಸ್ಕೊಂಡು ತುಪ್ಪ ಅಥವಾ ಎಣ್ಣೆ ಹಾಕಿ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿ ಟೇಸ್ಟಾಗಿ ಆಗ್ತಾವೆ ನೋಡಿರಿ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಅಂದ್ರೆ ಫಸ್ಟಿಗೆ ಹಂಗೆ ಹಿಟ್ಟು ಕಲಸಿಟ್ಟಿದ್ದೆ. ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು, ಮತ್ತು ಮನುಗೆ ಅದು ಕಡ್ಲೆ ಹಿಟ್ಟು ಬಳಸ್ಬಿಟ್ಟು ಏನಾದರೂ ಮಾಡಿಕೊಡೋಕ್ಕಿಂತ ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗುತ್ತಂತ ಟ್ರೈ ಮಾಡಿದ್ದು ನೋಡಿರಿ. ಇದು ಅಡ್ವಾನ್ಸ್ನ ನೀವು ರೆಡಿ ಮಾಡಿ ಇಟ್ಕೊಂಡ್ರೂ ಹಾಳಾಗಂಗಿಲ್ಲ ರೀ. ಇದನ್ನ ಕರ್ಬೇವು ಸೊಪ್ಪು ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿ ಅದು ಕಡ್ಲೆ ಹಿಟ್ಟು ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಟಿನಲ್ಲ, ನೀವು ಇದನ್ನ ರೆಡಿ ಮಾಡಿ ಒಂದು 2-3 ದಿವ್ಸ ತನಕ ಇಟ್ರೂ ನಡಿತೈತ್ರಿ. ಈ ರೀತಿ ಬೀಟ್ರೂಟ್ ಹಿಟ್ಟೊಳಗೆ ಹಾಕಿಬಿಟ್ಟನೆ ಮಾಡ್ಬೇಕಂತಿಲ್ಲ, ನಾರ್ಮಲ್ ಚಪಾತಿ ಹಿಟ್ಟೊಳಗೂ ಈ ಸ್ಟಫಿಂಗ್ ಹಾಕಿ ನೀವು ಈ ರೀತಿ ಲಟ್ಟಿಸ್ಬಿಟ್ಟು ಬೆನ್ಸ್ಬಿಟ್ಟು ಕೊಟ್ಬಿಟ್ರೆ ಮಸ್ತಾಗಿ ಆಗ್ತೈತೆ ನೋಡ್ರಿ. ಪಲ್ಯ ಬೇಕಂತೇನು ಅನ್ಸಂಗಿಲ್ಲ, ಮೊಸರು ಅಥವಾ ಶೇಂಗದ ಹಿಂಡಿ ತುಪ್ಪ ಹಚ್ಕೊಂಡು ತಿನ್ಬೋದು. ಈಗ ನಮ್ಮ ಮನೆಯವ್ರಿಗೆ ಒಂದು ಪರಾಟ ಮಾಡಿಕೊಟ್ಟೆ, ಅವಾಗ ಸಮಾಧಾನ ಆಯ್ತು ನೋಡ್ರಿ. ಇಲ್ಲಾಂದ್ರೆ ಹಂಗೆ ಹೋಗ್ಬಿಡ್ತಾರೋ, ಅದಕ್ಕಾಗಿ ರೆಡಿ ಆಯ್ತನೂ ಕೇಳಂಗಿಲ್ಲ ರೀ, ಮತ್ತು ಮಾಡಿಕೊಡು ಪಟ್ನಂತನೂ ಕೇಳಂಗಿಲ್ಲ. ಸ್ವಲ್ಪ ಲೇಟ್ ಆಯ್ತಿಲ್ಲ ಕೈ ತಗೊಂಡ್ಬಿಡ್ತಾರೆ, ಅದಕ್ಕಾಗಿ ಸ್ವಲ್ಪ ಗಡಿಬಿಡಿ ಟೆನ್ಷನ್ ಆಗ್ತಾ ಇರ್ತೈತಿ. ಈ ರೀತಿ ಮನುಷ್ಯರ ಸಂಗಟ ಜೀವನ ಮಾಡೋದು ಸ್ವಲ್ಪ ಕಷ್ಟನ ರೀ, ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ. ಆಲ್ರೆಡಿ 20 ವರ್ಷ ಆಗ್ತೈತಿ, ನಾಳೆ ಮೇ ಬಂದರೆ ಏನು ಮಾಡೋದು. ಈಗಿದ್ರೆ ಎಲ್ಲನೂ ಇದೇ ರೀತಿ ರೆಡಿ ಮಾಡಕ್ಕಂತೀನಿ ನೋಡ್ರಿ. ಭಾಳ ಮಸ್ತಾಗಿದ್ದು, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ ಖರೆ, ಆದರೆ ಟೇಸ್ಟ್ ಮಾತ್ರ ಮಸ್ತಾಗಿ ಬಂದಿತ್ತು ನೋಡ್ರಿ. ಒಳಗಡೆ ಯಾವ ರೀತಿ ಅದು ಸ್ಟಫಿಂಗ್ ಹಾಕಿಬಿಟ್ಟು ಮಾಡಿರ್ತೀವಲ್ಲ, ಈ ರೀತಿ ಆಗುತ್ತೆ. ಸ್ವಲ್ಪ ಶೇಂಗದ ಹಿಂಡಿ ಅಥವಾ ತುಪ್ಪ ಅಥವಾ ಮೊಸರು ಹಚ್ಕೊಂಡು ತಿನ್ಬೋದು. ಡಿಫ್ರೆಂಟಾಗಿ ಟೇಸ್ಟಿಯಾಗೆ ಇರುತ್ತೆ ನೋಡ್ರಿ, ಮತ್ತು ಆರೋಗ್ಯಕ್ಕೆ ಮಾತ್ರ ಒಳ್ಳೆಯದು. ಈಗಿದ್ರೆ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಆಲ್ರೆಡಿ ಮನೊಂದು ನಾಷ್ಟ ಆಯಿತು, ಇನ್ನು ನಾನು ತನು ಮಾಡಬೇಕು. ಮಧ್ಯಾಹ್ನ ಆಗುತ್ತಂತ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ರೀ. ಈಗೆಲ್ಲ ರೆಡಿ ಮಾಡಿಟ್ಟು ನಾಷ್ಟಾನೂ ಆಯಿತು. ಈಗಿದ್ರೆ ಸ್ವಲ್ಪ ತಲೆಗೆ ಮೆಹಂದಿ ಹಚ್ಕೋಬೇಕಂತ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ನಿನ್ನೆ ರಾತ್ರಿನೇ ಕಲಸಿಟ್ಟಿದ್ದು, ಇವಾಗ ಬೆಳಗ್ಗೆ ಎಲ್ಲ ಬೆನೆಸ್ಬಿಟ್ಟು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣೆಲ್ಲ ಹಾಕಿ ತನಗೆ ಹಚ್ಚಂತ ಹೇಳಿದ್ದೀನಿ ನೋಡ್ರಿ. ತನಗೂ ಹಚ್ತೀನಿ ಮತ್ತು ಮನಗೂ ಹಚ್ತೀನಿ, ನಾನು ಹಚ್ಕೊತೀನಿ ರೀ. ಅಂದ್ರೆ ಮೂರು ಮಂದಿ ಹಚ್ಕೊತೀವಿ. ಇದು ಹಚ್ಕೋದ್ರಿಂದ ಡ್ಯಾಂಡ್ರಫ್ ಆಗಲಿ ಮತ್ತು ಬಿಳಿ ಕೂದಲು ಹಾಕತ್ತಿದ್ರೆ ಅದನ್ನೂ ಕಂಟ್ರೋಲ್ಗೆ ಬರುತ್ತೆ ರೀ. ಅಂದ್ರೆ ಬಿಳಿ ಕೂದಲು ಕರ್ಗ ಆಗಂಗಿಲ್ಲ, ಸ್ವಲ್ಪ ಅದು ಬ್ರೌನ್ ಕಲರ್ ಆಗ್ತಾವೆ. ಅದಕ್ಕಾಗಿ ವಾರದಾಗ ಒಂದು ಸಲ ಅಥವಾ 15 ದಿವ್ಸಿಗೆ ಒಂದು ಸಲ ಆದರೂ ಹಚ್ಕೊಂಡ್ರೆ ಬೆಸ್ಟ್ ನೋಡ್ರಿ. ಈಗ ಬ್ಯಾಸ್ಗ್ಯಾಗಂತೂ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ ರೀ. ಡ್ಯಾಂಡ್ರಫ್ ಜಾಸ್ತಿ ಆಗ್ಬಿಟ್ಟಂದ್ರೆ ಕೂದಲು ಉದ್ರಾಕ ಸ್ಟಾರ್ಟ್ ಆಗ್ಬಿಡ್ತಾವೆ. ಹಿಂಗಾಗಿ ಬ್ಯಾಸ್ಗೆ ಒಳಗೆ ಮಾತ್ರ 15 ದಿವ್ಸಿಗೆ ಒಂದು ಸಲ ಹಚ್ಕೊಂಡ್ಬಿಟ್ರೆ ಬೆಸ್ಟ್ ನೋಡ್ರಿ. ನಾನು ಯಾವಾಗ ನೆನಪಾಗುತ್ತಾ ಅವಾಗ ಹಚ್ಕೊತೀನಿ. ಅಂದ್ರೆ ಮೊನ್ನೆ ಒಂದು ಸಲ ಹಚ್ಕೊಂಡಿದ್ದು, ಈಗ ಒಂದು 3-4 ತಿಂಗಳಿಂದ ಹಚ್ಕೊಂಡಿದ್ದಿಲ್ಲ. ಮೊನ್ನೆ ಒಂದು ಸಲ ಹಚ್ಕೊಂಡಿದ್ದು, ಈಗ ಮತ್ತೆ ಹಚ್ಕೊಂಡ್ರಾಯ್ತು. ಮತ್ತು ಉಗಾದಿ ಬರುತ್ತೆ, ಮತ್ತು ಮನೆ ಕೆಲಸ ಅದು ಇದು ಕ್ಲೀನಿಂಗ್ ಕೆಲಸ ಇರುತ್ತೆ, ಈಗ ಹಚ್ಕೊಂಡ್ರಾಯ್ತು ಅಂತ ಕಲಸಿ ಇಟ್ಟಿದ್ದೆ ರೀ. ತನೂ ಮನ್ಯಾಗ ಇದ್ಲು, ತನೂ ಮನ್ಯಾಗಿದ್ದಾಗ ಹಚ್ತಾಳು. ಮತ್ತು ಸಂಜೆ ಮುಂದಾಗ ಹಚ್ಕೊಂಡ್ಬಿಟ್ರೆ ಬ್ಯಾಸ್ರ ಅಂತ ಅನ್ಸುತ್ತೆ. ಈಗ ನಾಷ್ಟ ಗಿಷ್ಟ ಎಲ್ಲ ಮಾಡಿಬಿಟ್ಟು ಹಚ್ಕೊಂಡು ಒಂದೆರಡು ತಾಸು ಬಿಟ್ಟು ವಾಶ್ ಮಾಡ್ಕೊಂಡ್ರಾಯ್ತಂತ ಹಚ್ಕೊಳಕಂತೀನಿ ನೋಡ್ರಿ. ನಮ್ಮ ತನು ಇದ್ರೆ ಸಾವ್ಕಾಸ ಹಚ್ತಾ ಇರ್ತಾಳು, ಫಾಸ್ಟ್ ಹಚ್ಚಮ್ಮ ಗೋಣ್ ಬ್ಯಾನಾಗಕ್ಕೆ ಸ್ಟಾರ್ಟ್ ಆಗ್ತೈತೆ ಅಂತ ಅಂತಿರ್ತೀನಿ. ಕೈಗೆ ನೋವು ಆಗುತ್ತೋ ತಲೆಗೆ ನೋವು ಆಗುತ್ತೋ ಅಂತೇಳಿ ಅಷ್ಟು ಸೈಲೆಂಟಾಗೆ ಒಂದು 30-40 ನಿಮಿಷ ತೊಗೊಂಡ್ಬಿಟ್ಟು ಫೈನಲಿ ಹಚ್ಚಿದ್ಲು ನೋಡ್ರಿ ನೀಟಾಗಿ. ಇನ್ನು ತನುಗಷ್ಟು ಹಚ್ಚಿ ಮನುಗಷ್ಟು ಹಚ್ಚಬೇಕು. ಸಣ್ಣ ಸಣ್ಣ ಮಕ್ಳಿಗೂ ಹಚ್ಬೋದು. ಅಂದ್ರೆ ಬಾಯಿಗೆ ಕೈ ಹಾಕ್ಲಿಕ್ಕಂದ್ರೆ ತಲೆಗೆ ಹಚ್ಬಿಟ್ಟು, ಅಂದ್ರೆ 5 ವರ್ಷದಿಂದ 10 ವರ್ಷದಿಂದನೂ ಮಕ್ಳಿಗೂ ಹಚ್ಬೋದು ನೋಡ್ರಿ. ಯಾವುದೇ ಸೈಡ್ ಇಫೆಕ್ಟ್ ಇರಂಗಿಲ್ಲ ಇದು. ಈಗಿದ್ರೆ ಎಲ್ಲ ಕೆಲಸನೂ ಮುಗೀತು, ಮತ್ತು ನಾನು ತಲೆ ವಾಶ್ ಮಾಡ್ಕೊಂಡ್ಬಿಟ್ಟು ಈಗಿದ್ರೆ ಸಂಜೆ 6 ಗಂಟೆ ಆಗೈತೆ ನೋಡ್ರಿ. ಸ್ವಲ್ಪ ಚಹಾ ಮಾಡಿ ಕುಡಿಯೋಣಂತ ಚಾನು ರೆಡಿ ಮಾಡ್ಕೊಳಕಂತೀನಿ. ಮೆಹಂದಿ ಹಚ್ಕೊಂಡ್ಮೇಲೆ ರೀ ಶಾಂಪು ಹಾಕಿ ವಾಶ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಒಂದು ದಿವಸ ರೀ. ಅಂದ್ರೆ 24 ಅವರ್ಸ್ ಹಂಗನ ಬರೀ ನೀರು ಹಾಕಿ ವಾಶ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಆದ್ರೆ ನೀವು ಶಾಂಪು ಹಚ್ಚಿ ವಾಶ್ ಮಾಡ್ಕೊಬೋದು ನೋಡ್ರಿ. ಅಂದರೆ ಇದು ಮೆಹಂದಿ ಹಚ್ಕೊಂಡು ಒಂದು ದಿವಸ ಬಿಟ್ಟು ಆಮೇಲೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಚಲೋತ್ನಾಗ ಮಸಾಜ್ ಮಾಡಿಕೊಂಡು ಆಮೇಲೆ ಶಾಂಪು ಹಾಕಿ ವಾಶ್ ಮಾಡ್ಕೊಂಡ್ಬಿಟ್ರೆ ಕೂದಲೂ ಕಪ್ಪಾದಂಗೆ ಅನಿಸ್ತಾವ್ರಿ. ಅಂದ್ರೆ ಭಾಳ ಕೆಂಪು ಥರ ಅನ್ಸಂಗಿಲ್ಲ.
ನಾನು ಹಾಗೆ ಮಾಡೋದು ನೋಡ್ರಿ, ಒಂದು ದಿವಸ ಬಿಟ್ಟು ಆಮೇಲೆ ಎಣ್ಣೆ ಹಚ್ಕೊಂಡು ಶಾಂಪು ಹಚ್ಚಿ ವಾಶ್ ಮಾಡ್ಕೊಳ್ಳೋದು. ಇದ್ರ ಚಹಾ ರೆಡಿ ಮಾಡಕ್ಕಂತೀನಿ ನೋಡ್ರಿ. ಮಸ್ತಾಗಿ ಒಂದು ಕಪ್ ಚಹಾ ಕುಡಿದ್ಬಿಟ್ಟು ಮನುಗ ಚಪ್ಪಲ್ ತರಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದ್ರೆ ಇವತ್ತು ಮಂಗಳವಾರ ಅಲ್ರಿ, ನೋಡಬೇಕು. ಮತ್ತು ಗುಡಿಗೆ ಹೋಗಿ ನಮಸ್ಕಾರನೂ ಮಾಡಿ ಬಂದ್ರೆ ಆಯಿತು. ತನು ಇದ್ರೆ ಹೊರಗಡೆ ಹೋಗೋಣ ಮಮ್ಮಿ ಅಂತ ಅನ್ನಕತ್ತಿದ್ಲು. ಹೊರಗಡೆ ಎಂತ ಹೋಟೆಲ್ಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋದ್ರೆ ದುಡ್ಡು ಖರ್ಚಾಗ್ತಾವಲ್ಲ, ಹಾಗಾಗಿ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಬರೋಣ. ಮತ್ತು ಅಲ್ಲಿ ಅವ್ರ ಫ್ರೆಂಡ್ ಇರ್ತಾಳಲ್ರಿ, ಅಲ್ಲಿ ಭೇಟಿಯಾಗಿ ಬರೋಣ ಅಂತ ಹೇಳಿ ಅವರು ಫೋನ್ ಹಚ್ಚಿದ್ರು. ಬರ್ರಿ ಮತ್ತು ಸುಮ್ಮನೆ ಮನ್ಯಾಗ ಕುಂತು ಏನು ಮಾಡ್ತೀರಿ, ಇಲ್ಲೇ ಸ್ವಲ್ಪ ಕುಂತು ಮಾತಾಡಿ ಹೋಗೋಣ ಅಂತ ಹೇಳಿ. ಈಗ ಫೈನಲಿ ಗುಡಿಗೆ ಬಂದೀವಿ ನೋಡ್ರಿ. ಮನುಗ ಚಪ್ಪಲ್ ತರಬೇಕಂದಿತ್ತು, ಆದ್ರೆ ಇವತ್ತು ಮಂಗಳವಾರ ಚಪ್ಪಲ್ ತೊಗೋಬಾರ್ದು ಮತ್ತು ಅಂತ ಅಂದ ಕೂಡಲೇ ಇವತ್ತು ತರಕ್ಕೆ ಆಗಲೇ ಇಲ್ಲ ನೋಡ್ರಿ. ಯಾಕಂದ್ರೆ ಹೋಳಿ ಹುಣ್ಣಿಮೆ ಅಟ್ಟಿಗೆ ನಮ್ಮ ಕಡೆ ಚಪ್ಪಲ್ ಅದು ತೊಗೊಂಬಿಡ್ಬೇಕು. ಅಂದ್ರೆ ಹುಣ್ಣಿಮೆ ಆದಮೇಲೆ ಏನೂ ತೊಗೊಳಕ್ಕೆ ಹೋಗಂಗಿಲ್ಲ ರೀ, ಮಲ್ಲಯ್ಯ ಹೋಗ್ತಾನಲ್ಲ ಹಾಗಾಗಿ. ಈಗಿದ್ರೆ ಲಿಂಗದ ಗುಡಿಗೆ ಬಂದೀವಿ ನೋಡ್ರಿ. ಬಂದು ನಮಸ್ಕಾರ ಮಾಡ್ಕೋಬೇಕಂತ ಹೊಂಟಿದ್ದೀವಿ. ವಾತಾವರಣ ಅಂತೂ ಶಾಂತ ಮಸ್ತ್ ಐತಿ ನೋಡ್ರಿ. ಶಿವರಾತ್ರಿ ದಿವಸ ಎಷ್ಟು ರಶ್ ಇತ್ತು, ಇವಾಗಂತೂ ಯಾರೂ ಇಲ್ಲ. ಆರಾಮ್ಸ್ರಿ ಬಂದು ನಮಸ್ಕಾರ ಮಾಡಿಕೊಂಡು ಧ್ಯಾನ ಮಾಡಿಕೊಂಡು ಇರ್ಬೋದು, ಸೈಲೆಂಟಾಗಿ ಇರೋದ್ರಿ. ಇಲ್ಲಿ ಅಜ್ಜಗಳು ಏನು ಕುಂತಾರಲ್ಲ ಅವರು ಡೈಲಿ 8, 8:30 ತನಕನೂ ಅಲ್ಲೇ ಕೂಡ್ತಾರು. ಅವರಿಗೆ ಸ್ವಲ್ಪ ಫ್ರೆಶ್ ಅನ್ಸುತ್ತಲ್ರಿ ಇಲ್ಲೆಲ್ಲ ಬಂದು ಕುಂತಾಗ. ಈಗ ಫೈನಲಿ ಗುಡಿ ಒಳಗೆ ಬಂದೀವಿ ನೋಡ್ರಿ. ಎಷ್ಟು ಮಸ್ತಾಗೆ ಲಿಂಗಗಳು ಕಾಣ್ಸಕ್ಕಂಥವು ಅಂದ್ರೆ 770 ಲಿಂಗಗಳು ಅದಾವ್ರಿ. ಭಾಳ ಹಳೆಯ ದೇವಸ್ಥಾನ ಇದು. ನನಗಂತೂ ಇಲ್ಲಿ ಬಂದಾಗ ಭಾಳ ಖುಷಿ ಆಗ್ತೈತೆ ನೋಡ್ರಿ. ಸಿದ್ದೇಶ್ವರ ಗುಡಿಗೆ ಹೋದ್ರೆ ಅಷ್ಟೇ, ಮತ್ತು ಇಲ್ಲಿ ಆದ್ರೂ ಅಷ್ಟೇ ಶಾಂತ ವಾತಾವರಣ ಅನಿಸುತ್ತೆ, ಎಷ್ಟೇ ಹೊರಗಡೆ ಗದ್ದಲ ಇದ್ರೂ ಗುಡಿ ಒಳಗೆ ರೀ. ಈಗ ಇಲ್ಲಿ ಬಂದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೊಂಟಿವಿ ನೋಡ್ರಿ. ಸ್ವಾಮಿಗಳು ಅನ್ನಕತ್ತಿದ್ರು, ಮೊನ್ನೆ ಶಿವರಾತ್ರಿ ದಿವಸ ಅದು ಇಲ್ಲೆಲ್ಲ ಇದ್ದೀವಲ್ರಿ ಗುಡಿ ಒಳಗೆ, ಪೇಪರ್ ಒಳಗೆ ನಿಮ್ಮ ಫೋಟೋ ಬಂದೈತಿ ನೋಡ್ರಿ ಅಂತೇಳಿ. ಅದನ್ನೇ ನಮ್ಮ ತನು ಇದ್ರೆ ತೆಗೆದ್ಬಿಟ್ಟು ತೋರ್ಸಾಕಂತೇಳಿ ನೋಡ್ರಿ. ಅಂದರೆ ಶಿವರಾತ್ರಿ ದಿವಸ ಒಳಗಡೆ ಇದ್ದೀವಲ್ಲ, ಅಲ್ಲಿ MB ಪಾಟೀಲ್ರು ಬಂದಾಗ ಆ ಫೋಟೋ ತೆಗ್ಕೊಂಡ್ಬಿಟ್ಟು ಹೋಗಿದ್ರು. ಅದು ಪೇಪರ್ ಒಳಗೆ ಬಂದೈತೆ ಅಂತೇಳಿ ಹೇಳಾಕತ್ತಿದ್ರು. ಅದನ್ನ ನಮ್ಮ ತನು ತೆಗೆದ್ಬಿಟ್ಟು ನೋಡಾಕಂತೇಳಿ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.